ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾನು ಮೊನ್ನೆ ಏನು ಮಾಡಿದ್ನಂತಂದ್ರೆ ಚಾತುರ್ಮಾಸದೊಳಗೆ ಹಾಕುವಂಥ ರಂಗೋಲಿಯನ್ನು ತೋರಿಸಿದ್ದೆ. ಅದು ಭಾಳ ಅಂದ್ರೆ ಭಾಳ ಆಕ್ಕೈತಿ ಮತ್ತು ಕೆಲವ್ರಿಗೆ ಅದು ಹಾಕೋದನ್ನು ಸ್ವಲ್ಪ ಇದಾಕೈತಿ ಅಂತಂದು ಹೇಳಿದರು. ಹಾಗಾಗಿ ನಾನು ಇವತ್ತು ಇನ್ನೊಂದು ಅದರ ಅದರ ಅದನ್ನು ಹಾಕ್ಬೋದು ಅಥವಾ ಅದು ಬೇಡ ಅಂದರೆ ಇವತ್ತು ಇನ್ನೊಂದು ರಂಗೋಲಿನ ತೋರಿಸ್ತೀನಿ ನೋಡಿರಿ. ಏನಂತಂದ್ರೆ ಇದು gopadma rangoli. ಇದನ್ನು ಯಾವ ಥರ ಹಾಕೋದಂತ, ಇದು ಅದರಷ್ಟೇನಿಲ್ಲ, ಸಿಂಪಲ್ ಐತಿ, ಅಷ್ಟೊತ್ತನ ಆಗಲ್ಲ, ಬೇಗನೆ ಮುಗಿತೈತೆ ನೋಡಿರಿ ನಿಮಗೆ. ಕೆಲವರೆಲ್ಲ ಟೈಮ್ ಇರಲ್ಲ, ಸೊ ಹಾಗಾಗಿ ನಾನು ಇವತ್ತು ಗೋಪದ್ಮ ರಂಗೋಲಿಯನ್ನು ತೋರಿಸ್ತಿದ್ದೀನಿ ನೋಡಿರಿ. ಇದು ಸಹ ಚಾತುರ್ಮಾಸದ ಒಂದು ವಿಶೇಷ ರಂಗೋಲಿ ಅಂತ ಹೇಳ್ಬೋದು. ಗೋಮಾತೆ ಮತ್ತು ಶ್ರೇಷ್ಠ ಅಲ್ಲ ಕಾಮಧೇನು, ಹೀಗಾಗಿ ನಾನು ಇವತ್ತು ಗೋಪದ್ಮ ರಂಗೋಲಿಯನ್ನು ತೋರಿಸ್ತೀನಿ ನೋಡಿರಿ. ಫಸ್ಟ್ ಶ್ರೀಕಾರ ಹಾಕ್ಕೋಬೇಕು, ಸ್ವಸ್ತಿಕ್ ಹಾಕ್ಕೋಬೇಕು, ಶ್ರೀಕಾರದ ಮಗ್ಲ ದೀರ್ಘ ಆಮೇಲೆ ಹಾಕಿ ನೋಡಿರಿ ನಾನು. ಈಗ ನೀಟಾಗಿ ನಾವು ಫಸ್ಟ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ಗೋವನ್ನು ತೆಗಿಬೇಕು. ಗೋವು ಮತ್ತು ಗೋವಿನ ಕರುವನ್ನು ತೆಗಿಬೇಕು ರಂಗೋಲಿ ಒಳಗೆ. ನಿಮ್ಗೆ ಸ್ವಲ್ಪ ಫಸ್ಟು ಇದು ತೆಗಿಯೋಕೆ ಇದು ಅನಿಸಿತ್ತಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ಕೆಚ್ ಮಾಡ್ಕೋರಿ, ಏನಾರ ಪೆನ್ಸಿಲಲ್ಲೇ ಹಿಂಗೆ, ಇಲ್ಲ ನಡೀತದಂದ್ರೆ ಹಂಗೆ ತೆಗಿಬೋದು. ಶ್ರೀಕಾರ ಸ್ವಸ್ತಿಕ ಆದಮೇಲೆ ನೀವು ಪದ್ಮ ಒಂದು ಮತ್ತು ಶಂಖ ಚಕ್ರ ತೆಗೆದು ಆಮೇಲೆಯೂ ಸಹ ಇದು ಸ್ಟಾರ್ಟ್ ಮಾಡ್ಬೋದು ಆಕಳ ಚಿತ್ರನ. ನಾನು ಫಸ್ಟ್ ಆಕಳ ಚಿತ್ರ ತೆಗೆದು ಆಮೇಲೆ ನೋಡಿರಿ ಈ ಥರ ಸ್ಟಾರ್ಟ್ ಮಾಡೀನಿ ನಾನು. ಮೊನ್ನೆ ವಿಡಿಯೋದೊಳಗೆ ನೋಡಿರಿ ನಾನು ಚಾತುರ್ಮಾಸದ ರಂಗೋಲಿ ಎಲ್ಲ ಸಂಪೂರ್ಣ ತೋರಿಸಿದ್ದೆ. ಅಷ್ಟದ ತೆಗಿಯೋಕ್ಕಾಗಲ್ಲ ಅಂತಂದ್ರೆ ಇದು ಸಿಂಪಲ್ಲಾಗಿ ಇದು ತೆಗಿಬೋದು ನೋಡಿರಿ. ಇದನ್ನು ನಾಲ್ಕು ತಿಂಗಳು ತೆಗಿಬೇಕು, ಐದು ವರ್ಷ ತೆಗಿಬೇಕು ಈ ರಂಗೋಲಿನ. ಐದು ವರ್ಷ ತೆಗೆದಾದ್ಮೇಲೆ ಗೋವನ್ನು ದಾನ ಮಾಡಬೇಕು. ಪ್ರತಿ ತಿಂಗಳು ಇದು ಪ್ರತಿ ತಿಂಗಳು ಇದು ಏಕಾದಶಿ ಬರ್ತದೆ ನೋಡಿರಿ. ಆ ಏಕಾದಶಿ ಟೈಮ್ ಇದನ್ನು ಮಾಡಿ ನಾವು ಗೋವನ್ನಿಟ್ಟು ಪೂಜೆ ಮಾಡಿ ಈ ರಂಗೋಲಿ ಜೊತೆಗೆ ಆಮೇಲೆ ಮಾರನೇ ದಿವಸ ದ್ವಾದಶಿ ಇರ್ತದೆ, ಆವತ್ತಿನ ದಿವಸ ಮುತ್ತೈದೆಯರನ್ನ ಕರೆದು ಇದನ್ನು ದಾನ ಕೊಡಬೇಕಾಗತ್ತೆ. ಒಂದು ಗೋ ತಂದು ಹಿತ್ತಾಳೆದು ಪ್ಲೇಟ್ ಒಳಗೆ ಇಟ್ಟು ಇಟ್ಟು ಅದನ್ನು ತೋರಿಸ್ತೀನಿ ನೋಡಿರಿ ನಾನು ಲಾಸ್ಟು. ಅದು ನಮ್ಮ ಮನೆಯೊಳಗೆ ಸ್ವಲ್ಪ ದೊಡ್ಡದಿತ್ತು, ಹೀಗಾಗಿ ನಾನು ಅಕ್ಕಿ ಪ್ಲೇಟ್ ಏನು ತೋರಿಸಿಲ್ಲ, ಬರೀ ಗೋ ಮಾತ್ರ ತೋರಿಸ್ತೀನಿ. ಈ ಚಾತುರ್ಮಾಸದೊಳಗೆ ಈ ರಂಗೋಲಿಯನ್ನು ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ನಮ್ಗೆ ಪುಣ್ಯ ಲಭಿಸ್ತೈತಿ. ಗೋವು ಏನಪ್ಪ ಅಂತಂದ್ರೆ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರೀತಿಯ ಒಂದು ಇದು ಅಂತ ಹೇಳ್ಬೋದು. ಇದನ್ನು ಏನು ಮಾಡಿರಿ ನೀವು ಈ ರಂಗೋಲಿನ ಒಂದು ಮಣೆ ಮೇಲೆ ಹಾಕಿರಿ, ದೇವ್ರ ಮನೆಯೊಳಗೆ ಜಾಗ ಇರ್ಲಿಕ್ರೆ, ಇಲ್ಲ ದೇವ್ರ ಮನೆ ಕಟ್ಟೆ ಮೇಲೆ ಜಾಗ ಇತ್ತಂದ್ರೆ ಅಲ್ಲರ ಹಾಕ್ರಿ, ಇಲ್ಲ ತುಳಸಿ ಗಿಡದ ಮುಂದರ ಹಾಕ್ಬೋದು. ಎರಡು ದೀಪ ಹಚ್ಚಿರಿ, ಮತ್ತು ಆಮೇಲೆ ಒಂದು ಸ್ವಲ್ಪ ನೈವೇದ್ಯ ಮಾಡಿರಿ. ಅಕ್ಕಿ ನೈವೇದ್ಯ ಮಾಡಿದ್ರೆ ಅದನ್ನು ಅಕ್ಕಿ ಅಷ್ಟು ದಿನ ಅಕ್ಕಿ ತೆಗೆದಿಟ್ಟು ನಾವು ಹೊರಗಡೆ ಆಕಳಿಗೆನ ದಾನ ಕೊಡಬೇಕಾಗತ್ತೆ ಅದನ್ನು.
ಇದಕ್ಕೆ ಗೋಪದ್ಮ ವ್ರತ ಅಂತೀವಿ, ಗೋಪದ್ಮ ಆಚರಣೆ ಅಂತೀವಿ ನೋಡಿರಿ. ನನಗೆ ಈ ಥರ ತೆಗ್ದೀನಿ ಆಕಳು, ನನಗೆ ಹೆಂಗೆ ಬರ್ತದೆ ಹಂಗೆ, ನಾನೇನು ಸ್ಕೆಚ್ ಮಾಡಿಲ್ಲ. ಸೊ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ನೀವು ತೆಗೀರಿ. ಇದನ್ನು ಮಾಡಿರಿ, ನಿಮಗೂ ಭಾಳ ಒಳ್ಳೇದು ಅಂತ ಹೇಳ್ಬೋದು. ನಾಲ್ಕು ತಿಂಗಳು ಮಾಡ್ಬೇಕು ನೋಡಿರಿ ಇದನ್ನು. ರೋಹಿತ ನಾನು ಆಕಳು ತೆಗ್ದೀನಿ ನೋಡಿರಿ. ಆಕಳು ಕರುವನ್ನು ಸಹ ತೆಗಿಬೇಕು ಮತ್ತು ಆಕಳು ಹೊಟ್ಟೆಯೊಳಗೆ ಮೂವತ್ತ್ಮೂರು ಪದ್ಮಗಳನ್ನು ಹಾಕಬೇಕು. ಈಗ ಆಕಳು ಕರು ತೆಗಿತೀನಿ ಫಸ್ಟ್. ಇದು ಏನಪ್ಪ ಅಂತಂದ್ರೆ ಏಕಾದಶಿಯಿಂದ ಸ್ಟಾರ್ಟ್ ಮಾಡಿ ನಾಳೆ ಹದಿನೇಳನೇ ತಾರೀಕು ಬುಧವಾರ ಸ್ಟಾರ್ಟ್ ಆಗುತ್ತೆ ನೋಡಿರಿ ಏಕಾದಶಿ, ಈ ಚಾತುರ್ಮಾಸ. ಅವತ್ತು ಸ್ಟಾರ್ಟ್ ಮಾಡಿ ಮಾರನೇ ದಿವಸ ಇದು ದ್ವಾದಶಿ ಇರ್ತೈತಿ. ಹಂಗೆ ಇದು ಪ್ರತಿ ತಿಂಗಳೂ ಕಂಟಿನ್ಯೂ ಇದನ್ನು ಹಾಕೊತ ಹೋಗೋದು. ಹಾಕಿ ನಾಲ್ಕು ತಿಂಗಳು ಮುಗಿಸ್ಬೇಕು. ನಾಲ್ಕು ತಿಂಗಳು ಈ ಥರ ಹಾಕಿ ಹಾಕಿ ಐದು ವರ್ಷ ರಂಗೋಲಿ ಹಾಕ್ಬೇಕು ನೋಡಿರಿ. ಆಮೇಲೆ ದಾನ ಕೊಟ್ಟರೆ ನಡಿತೈತಿ. ಇಲ್ಲ ಅಂತಂದ್ರೆ ಹೆಚ್ಚಾಗಿ ಏನು ಮಾಡ್ತಾರಂದ್ರೆ ಈಗ ಏಕಾದಶಿ ದಿನ ರಂಗೋಲಿ ಹಾಕಿ ದ್ವಾದಶಿ ದಿನ ರಂಗೋಲಿ ತೆಗಿಬಾರ್ದು. ಆದಮೇಲೆ ದ್ವಾದಶಿ ದಿವಸ ನೀವು ಒಬ್ಬರು ಮುತ್ತೈದೆಯರನ್ನ ಕರೆದು ಅದನ್ನು ದಾನ ಕೊಡಬೇಕಾಗತ್ತೆ. ಒಂದು ಚಿಕ್ಕದು ಏನಂತಂದ್ರೆ ಆಕಳು ಮತ್ತು ಆಕಳು ಕರು ಇರೋವಂಥದ್ದು ತಂದು ಹಂಗೆ ಇರುತ್ತೆ ನೋಡಿರಿ. ಇದ್ರ ದಾನ ಅದು ಈ ಈ ವ್ರತ ಹಿಡಿದ್ಮೇಲೆ ಇದನ್ನು ಗೋಪದ್ಮ ವ್ರತ ಅಂತ ಹೇಳ್ತಾರೆ. ಇದು ಭಾಳ ಶ್ರೇಷ್ಠವಾದ ದಾನ ಗೋದಾನ. ಸ್ವತಃ ಏನಪ್ಪ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ ತಂಗಿ ಸುಭದ್ರ ದೇವಿಗೆ ಹೇಳಿರುವಂತಹ ಇದು ರಂಗೋಲಿ ವ್ರತ ನೋಡಿರಿ. ಇದು ಮೂವತ್ತ್ಮೂರು ಏನು ನಾನೀಗ ಹಾಕಾಕತ್ತೀನಿ ನೋಡಿರಿ, ಇದು ಮೂವತ್ತ್ಮೂರು ಕೋಟಿ ದೇವತೆಗಳ ಪ್ರತೀಕ. ಆಕಳು ಹೊಟ್ಟೆಯೊಳಗೆ ಹಾಕ್ತೀನಿ ನೋಡಿರಿ. ನಾನು ಮೊನ್ನೆ ತೋರಿಸಿರೋ ರಂಗೋಲಿ ಬೇರೆ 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 ಥರ ಎಲ್ಲ ಇದು ಎಲ್ಲ ಬರ್ತದೆ. ಸೀತಾ ಸೆರಗು, ತುಳಸಿ ಕಟ್ಟಿ ಎಲ್ಲ ಇತ್ತು ಇದ್ರೊಳಗೆ. ಅಂತಂದ್ರೆ ನಾನು ಶಂಖ ಚಕ್ರ ಮತ್ತು ಪದ್ಮ, ಆಮೇಲೆ ಆಕಳು ಮತ್ತು ಆಕಳ ಕರು ಇಷ್ಟು ತೋರಿಸ್ತೀನಿ ನೋಡಿರಿ. ಇದು ಸಿಂಪಲ್ ಐತಿ, ನೀವು ಹಾಕೋಬೋದು ಆರಾಮಾಗಿ. ಆಕಳ ಹೊಟ್ಟೆಯೊಳಗನ ನಾವು ಮೂವತ್ತ್ಮೂರು ಪದ್ಮಗಳನ್ನು ತೆಗಿಬೇಕು. ಈ ಮೂವತ್ತ್ಮೂರು ಪದ್ಮಗಳು ಮೂವತ್ತ್ಮೂರು ಕೋಟಿ ದೇವತೆಗಳ ಪ್ರತೀಕ. ನಂತರ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಐದು ವರ್ಷ ಆದಮೇಲೆ ಆಕಳ ಹೇಳಿದ್ನೆಲ್ಲ ದಾನವನ್ನು ಕೊಡ್ಬೇಕು. ಐದು ವರ್ಷ ಈ ರಂಗೋಲಿ ಹಾಕ್ಬೇಕು ಫಸ್ಟ್. ಆ ಥರ ಅಂದ್ರೆ ಐದು ವರ್ಷ ಅಂದ್ರೆ ಪೂರ್ತಿ ಐದು ವರ್ಷ ಅಲ್ಲ, ಈ ಚಾತುರ್ಮಾಸದೊಳಗೆ ನಾಲ್ಕು ತಿಂಗಳು. ಆಮೇಲೆ ಇದಕ್ಕೆ ಪೂಜೆ ಮಾಡ್ಬೇಕು ನೋಡಿರಿ. ಆಕಳು ಮತ್ತು ಆಕಳು ಕರು ಅದು ಹಾಲು ಕುಡಿತಿರ್ತೈತಲ್ಲ, ಅದೇ ಥರನ ತೆಗಿಬೇಕು ನೋಡಿರಿ. ನನಗೆ ಯಾವ ಥರ ಬರ್ತದೆ ಆ ಥರ ನಾನು ತೆಗ್ದೀನಿ, ನೀವು ಸಹ ಟ್ರೈ ಮಾಡಿರಿ. ಆದಷ್ಟು ಒಂದು ಐದು ಸಾರಿನಾದರೂ ರಂಗೋಲಿ ಹಾಕಿರಿ, ಇಲ್ಲ ಒಂದು ತಿಂಗಳು ಈ ಥರ ಐದು ವರ್ಷ ಹಾಕಬೇಕು, ಇಲ್ಲ ನಾಲ್ಕು ತಿಂಗಳು ಪೂರ್ತಿ ಹಾಕಬೇಕು. ಏಕಾದಶಿ ದಿವಸ ಪ್ರಾರಂಭ ನೋಡಿರಿ. ನಾನು ಮೊನ್ನೆ ವಿಡಿಯೋ ಒಳಗೆ ಹೇಳಿದ್ದೆ, ಅದ್ರೊಳಗೆ ಹಾಕಿರುವಂತಹ ಏನು ಹಾಡೈತಲ್ಲ ರಂಗೋಲಿ ಹಾಡು, ಈಗ ಎಣಸ್ರಿ ನೋಡಿರಿ ಎಷ್ಟಾಗ್ಯಾವ ಅಂತಂದು. ಮೂವತ್ತ್ಮೂರು ಆಗಬೇಕವು ಒಟ್ಟು ಆಕಳ ಹೊಟ್ಟೆಯೊಳಗೆ ಮತ್ತು ಆಕಳ ಕಾಲು ಬರ್ತೈತಲ್ಲ ಅಲ್ಲಿನೂ ಸಹ ಹಾಕ್ಬೋದು. ನಾನು ಒಂದೆರಡು ಹಾಕಿ ನೋಡಿರಿ, ಜಾಗ ಸಾಲದಕ್ಕೆ ಎಷ್ಟು ಚಿಕ್ಕದು ಹಾಕಿದ್ರೂ ಅಷ್ಟು ಚಿಕ್ಕದು ಹಾಕಕ್ಕೆ ಬರಲಿಲ್ಲ ನನಗಂತೂ. ಅದು ಹಂಗೆ ಆಗ್ತೈತಿ ಏನೋ ಏನೋ. ಹಾಗಾಗಿ ನೋಡಿರಿ ನಾ ಈ ಥರ ಹಾಕೀನಿ.
ಏಕಾದಶಿ ದಿವಸ ಇದನ್ನು ಪ್ರಾರಂಭ ಮಾಡ್ಬೇಕು ನೋಡ್ರಿ. ನಾಳೆ ಬುಧವಾರ ನಾನು ವಾಪಸ್ ಹೇಳಕತ್ತೀನಿ, ಹದಿನೇಳನೇ ತಾರೀಕು ಜುಲೈ ಆಷಾಢ ಏಕಾದಶಿ ಬರ್ತೈತಿ. ಈ ಥರ ನಾನು ಹಾಕಿ ತೋರಿಸಿ ನೋಡ್ರಿ. ಅಷ್ಟು ಎಣಸ್ಕೊರಿ, ಕಮ್ಮಿ ಆತಂತಂದ್ರೆ ಮತ್ತು ಇನ್ನೊಂದೆರಡು ಕರೆಕ್ಟಾಗಿ ಹಾಕಿ ಮೂವತ್ತ್ಮೂರು ಆಗಬೇಕು ಒಟ್ಟು. ಅದು ಮೂವತ್ತ್ಮೂರು ಹೇಳಿದ್ನೆಲ್ಲ ಅದು ಏನು ಪ್ರತೀಕ ಅಂತಂದು, ಆ ಥರ ಈ ಥರ ಹಾಕಿ ನೋಡಿರಿ, ನೀವು ಸಹ ಒಳ್ಳೇದಾಕೈತಿ. ಮತ್ತು ಮನೆಯಲ್ಲೇನೂ ಸಹ ಶಾಂತಿ ನೆಮ್ಮದಿನ ಇರ್ತದಂತ ಹೇಳ್ಬೋದು. ದೇವ್ರಿಗೆ ಮಾಡಿದ್ರೆ ನೋಡಿರಿ ನಮಗೆ ಪುಣ್ಯ ಸಿಗ್ತೈತಿ. ನಿಮಗೆ ಯಾವ ಥರ ಬರ್ತದೆ ಆ ಥರನ ತೆಗಿ. ಅಚ್ಚು ತಂದು ಹಾಕೋದಕ್ಕಿಂತ ಈಗ ನಾವು ಕೈಲೇ ನಮಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಪ್ರಯತ್ನ ಮಾಡಿದ್ರೆ ತಪ್ಪೇನಿಲ್ಲಲ್ಲ. ಹೀಗಾಗಿ ನೋಡಿರಿ ನಾನು ಯಾವ ಥರ ಇನ್ನೂ ಸ್ವಲ್ಪ ಹಾಕ್ಕೊಂತ ಹಾಕ್ಕೊಂತ ಹೋದ್ರೆ ನಿಮ್ಗೆ ಇನ್ನೂ ಇನ್ನೂ ಚಲೋ ಬರ್ತೈತಿ. ಫಸ್ಟ್ ಫಸ್ಟ್ ಹಂಗೆ ಅನ್ನಿಸ್ತೈತೆ ಅಷ್ಟೆ. ನಾ ಇನ್ನೂ ಶ್ರೀಕಾರದ ಮಗ್ಳು ದೀರ್ಘ ಕೊಟ್ಟೇ ಇಲ್ಲ, ಆಮೇಲೆ ಹಾಕೋಣಂತ ಬಿಟ್ಟು ನೋಡಿರಿ. ಆಮೇಲೆ ಆಕಳ ಪಾದ ಸಹ ತೆಗಿಬೋದು ಇದ್ರ ಜೊತೆಗೆ. ಅಂದ್ರೆ ಭಾಳ ನಿಮಗೆ ಭಾಳ ರಂಗೋಲಿ ಅಂತಂದ್ರೆ ತೆಗಿಯೋಕ್ಕಾಗಂಗಿಲ್ಲಲ್ಲ, ಹೀಗಾಗಿ ನಾನಿದು ಸಿಂಪಲಾಗಿರೋ ತೋರ್ಸಕತ್ತೀನಿ ನೋಡಿರಿ. ಇದು ನಾಲ್ಕು ತಿಂಗಳು ಮಾಡುವಂತಹ ವ್ರತ ಐತಿ. ಇದು ವ್ರತ ಇದು ಏನೈತೆ ಹೇಳಿದ್ನೆಲ್ಲ, ಅದು ಈ ಪ್ರತಿ ಅಂದ್ರೆ ಎಂಟು ಹಿಂಗೆ ಏಕಾದಶಿ ಬರ್ತಾವು. ಆಮೇಲೆ ಮೋಹಿನಿ ಏಕಾದಶಿ ಅಂತ ಬರ್ತೈತಿ. ಅದು ಮುಗಿದ್ಮೇಲೆ ನಾಲ್ಕು ನಾಲ್ಕು ದಿವಸ ನಾವು ಪೀರಿಯಡ್ಸ್ ಆದಾಗ ಮಿಸ್ ಆಗಿರೋದನ್ನು ಅದು ಏನು ನಾಲ್ಕು ತಿಂಗಳೊಳಗೆ ಬರ್ತೈತಲ್ಲ ಅದನ್ನು ಆ ಅಷ್ಟೂ ಆಮೇಲೆ ಇದು ಹಾಕ್ಕೋಬೇಕು. ಅಷ್ಟು ದಿವ್ಸ ಕಂಟಿನ್ಯೂ ಹಾಕ್ಕೊಂಡು ಮುಗಿಸ್ಬೇಕು ಅದನ್ನು ರಂಗೋಲಿ ಹಾಕೋದನ್ನ. ಆ ಟೈಮಿಗೆ ಇನ್ನೊಂದು ಸಲ ಹಾಕ್ಕೊಂಡು ಮುಗಿಸ್ಬೇಕು ನೋಡಿರಿ. ಈಗ ನೋಡಿರಿ ನಾನು ಮೇಲೆ ಪದ್ಮ ಹಾಕ್ತೀನಿ. ಪದ್ಮ ಮತ್ತು ಶಂಖ ಚಕ್ರ ಹಾಕೋಬೇಕು. ಫಸ್ಟ್ ಆ್ಯಕ್ಚುಲಿ ಇದನ್ನ ಹಾಕೋಬೇಕು, ಮತ್ತು ಆಕಳ ಅದೆಲ್ಲ ತೆಗೆದ್ಮೇಲೆ ಹಾಕೋಣ ಅಂತಂದು ನಾನು ಈಗ ಹಾಕಕತ್ತೀನಿ ನೋಡಿರಿ. ಇದು ಕಂಪಲ್ಸರಿ ಇಷ್ಟಂತೂ ಹಾಕ್ರಿ, ಇನ್ನು ಉಳ್ಕಿದ್ದು ನಡಿತೈತಿ. ಇಲ್ಲ ಅಂದ್ರೆ ಮೊನ್ನೆ ನಾ ತೋರಿಸಿದ್ನಲ್ಲ ಆ ರಂಗೋಲಿ ಒಳಗೂ ಕೆಲವೊಂದು ಶ್ರೀಕೃಷ್ಣನ ಕೊಳಲು ಮತ್ತು ಕೂರ್ಮ, ಆಮೇಲೆ ಏನು ನೋಡಿರಿ ಇದು ಉಳ್ಕಿದ್ದೇನು ಸೀತಾ ಸೆರಗು ಅವೆಲ್ಲ ಹಾಕೋಬೋದು. ನಾನು ಶಂಖಚಕ್ರ ಮತ್ತು ಇದು ಶಂಖ ಮತ್ತು ಚಕ್ರ ಎರಡು ಹಾಕೊಳಕತ್ತೀನಿ ನೋಡಿರಿ. ಇದಂತ್ರ ಹಾಕ್ಕೋಬೇಕಾಕೈತಿ, ನೀವು ಸಹ ಹಾಕ್ಕೊಳ್ರಿ. ಶ್ರೀಕೃಷ್ಣನ ಇದನ್ನು ಹೇಳಿರುವಂಥದ್ದು ಪುರಾಣದೊಳಗೈತಿ ಅಷ್ಟ, ಮತ್ತು ಇನ್ನು ಅದಕ್ಕಿಂತ ಏನು ಗೊತ್ತಿಲ್ಲ ಹೆಚ್ಚು. ಈ ಥರ ಹಾಕ್ಕೊಳ್ರಿ ನೋಡಿರಿ, ನೀವು ಟ್ರೈ ಮಾಡಿರಿ.
ಇಲ್ಲ ಅಚ್ಚು ಸಿಗ್ತಾವ ಸಣ್ಣ ಸಣ್ಣ, ಆ ಅಚ್ಚಲ್ಲಾರ ತಂದು ಹಾಕ್ಬೋದು ಇವು ಇದೆಲ್ಲ ಕೆಲವೊಂದು ಸಣ್ಣ ಸಣ್ಣ ರಂಗೋಲಿ. ಈ ಕಡೆ ನಾನು ಇದು ತೆಗಿಯಕತ್ತೀನಿ ನೋಡಿರಿ, ಶಂಖ ತೆಗಿಯಕತ್ತೀನಿ. ಅದು ಸ್ವಲ್ಪ ಮೊಬೈಲ್ ಈ ಕಡೆ ಈ ಕಡೆಯಿಂದ ಸರ್ದೈತಿ, ಹೀಗಾಗಿ ಅದು ಕಣ್ ಕಾಣಿಸಿಲ್ಲ ನಿಮಗೆ, ನೋಡಿಲ್ಲ ನಾನು ಅದನ್ನು. ಹೆಚ್ಚು ಕಮ್ಮಿ ಆಗೈತಿ ಕ್ಯಾಮ್ರಾ ಇಡೋ ಮುಂದೆ. ಆಮೇಲೆ ತೋರಿಸ್ತೀನಿ ನೋಡಿರಿ ಪೂರ್ತಿ. ಅದನ್ನ ಹಾಕಾಕತ್ತೀನಿ ಕರೆಕ್ಟ್, ಅದು ನಿಮಗೆ ಕಂಡಿಲ್ಲ ನೋಡಿರಿ ಫ್ರೆಂಡ್ಸ. ನಂದು ಈ ಕೆಲವೊಂದು ವಿಷಯಗಳು ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಶೇರ್ ಮಾಡಿರಿ. ಆಮೇಲೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋ ನೋಡಿರಿ. ಈ ಚಾತುರ್ಮಾಸದ ಮತ್ತು ಇನ್ನೂ ಏನು ಕೆಲವೊಂದು ವಿಡಿಯೋಗಳದಾವ ಅದನ್ನು ಅಪ್ಲೋಡ್ ಮಾಡ್ತೀನಿ. ಒಂದು ಲೈಕ್ ಕೊಡಿರಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ ಪೂರ್ತಿ ನೋಡಿರಿ. ಪೂರ್ತಿ ನೋಡಿದ್ರನ ಗೊತ್ತಾಗತ್ತಿದು, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಆಮೇಲೆ ಹೇಳಿದ್ನೆಲ್ಲ ಈ ವಿಡಿಯೋ ಇದು ನಾವು ಇದನ್ನು ರಂಗೋಲಿ ಹಾಕೋದು ಮುಗಿದ್ಮೇಲೆ ಏಕಾದಶಿ ದಿವಸ ಪೂಜೆ ಮಾಡಿರ್ತೀವಲ್ಲ, ದ್ವಾದಶಿ ದಿನ ಯಾರು ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬ್ತೀವಿ ನೋಡಿರಿ. ಆ ಥರ ಉಡಿ ತುಂಬಿ ಅದೊಂದು ಆಕಳನ್ನು ಒಂದು ಹೊಸ ಪ್ಲೇಟ್ ಒಳಗೆ ಇಟ್ಟು ದಾನ ಕೊಡ್ಬೇಕು ನೋಡಿರಿ. ಅಂದ್ರೆ ಸಣ್ಣ ಪ್ಲೇಟ್ ಒಳಗೆ, ಅಂದ್ರೆ ಸ್ಟೀಲ್ ಪ್ಲೇಟಲ್ಲ, ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ ಒಳಗೆ ಒಂದು ಸಣ್ಣದು ಕಾಮಧೇನು ತಂದು ಕೊಡ್ಬೋ ಕೊಡಬೇಕು. ಆ್ಯಕ್ಚುಲಿ ಇದ್ರಾಗ ತೋರಿಸ್ಬೇಕಂತ ಮಾಡಿದ್ದೆ ನಾನು, ಅದು ಜಾಸ್ತಿ ವಿಡಿಯೋ ಲೆಂತ್ ಆಗಿಬಿಡ್ತು, ಹೀಗಾಗಿ ತೋರ್ಸೋಕ್ಕಾಗಲಿಲ್ಲ ನೋಡಿರಿ. ನೋಡಿರಿ ಈ ಕಡೆ ಕಾಣಿಸತೈತಿ ಇದು ಶಂಖ. ಈ ಥರ ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಅರಶಿನ ಕುಂಕುಮ ಮತ್ತು ಅಕ್ಕಿ ಕಾಳು ಹಾಕಬೇಕು. ಹಾಕಿ ಪೂಜೆ ಮಾಡಬೇಕು. ಕುಂಕುಮ ಮತ್ತು ಅರಶಿನ ಫಸ್ಟ್ ಕುಂಕುಮ ಎಲ್ಲ ಹಾಕಿ ನೋಡಿರಿ. ನಾನು ಮಾಡಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಕುಂಕುಮ ಅರಶಿನ ಏರಿಸ್ರಿ. ನನ್ನ ಮಗ ಸ್ವಲ್ಪ ಅಕ್ಕಿ ಕಾಳು ಜಾಸ್ತಿ ತೊಗೊಂಡು ಹಾಕ್ಬಿಟ್ಟ. ಆಮೇಲೆ ಅರಶಿನ ಕುಂಕುಮ ಎಲ್ಲ ಏರಿಸ್ರಿ. ಆಮೇಲೆ ದೀಪ ಹಚ್ಚಿ ಮತ್ತು ನೈವೇದ್ಯ ಏನಾಗ್ತದೆ ಅದು ನೈವೇದ್ಯ ಅಕ್ಕಿ ಬೆಲ್ಲ ಇಲ್ಲ ಅಂದ್ರೆ ಏನು ಇರ್ತೈತೆ ಮನೆಯಲ್ಲಿ ಅದನ್ನು ನೈವೇದ್ಯ ಮಾಡಿರಿ. ಅಕ್ಕಿ ಬೆಲ್ಲ ಇಟ್ರಂತಂದ್ರೆ ಬೇರೆ ಹೊರಗಡೆ ಆಕಳಿಗೆ ಕೊಡಬೇಕಾಗತ್ತೆ, ನಾವು ಯೂಸ್ ಮಾಡೋಕೆ ಬರಲ್ಲ ನೋಡಿರಿ. ಈ ಥರ ಮಾಡಿರಿ. ಮತ್ತು ಇದು ದೀಪ ಹಚ್ಚಿ ಆಮೇಲೆ ನಾನು ಎರಡು ಹೂ ಏರಿಸಿ ನೋಡಿರಿ. ನಿಮ್ಗೆ ಯಾರ್ಯಾರು ಈ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಇದೇನು ನಿಮಗೆ ದುಡ್ಡೇನು ಕಟ್ಟಾಗಲ್ಲ. ಲೈಕ್ ಕೊಡಿರಿ. Thank you. ನೋಡಿರಿ ಫ್ರೆಂಡ್ಸ, ಈಗ ತೋರಿಸಿ ನೋಡಿರಿ ಈ ಚಿತ್ರದೊಳಗೆ ಇಂಥದ್ದು ಚಿಕ್ಕದು ತಂದು ನಾವು ದಾನವನ್ನು ಕೊಡ್ಬೋದು.